ಇವತ್ತಿನ ವಿಡಿಯೋ ಒಂದು ಮೇಕ್ ಓವರ್ ವಿಡಿಯೋ ಆಗಿರುತ್ತೆ. ಮನೆಯಲ್ಲಿರುವಂತಹ ಚಿಕ್ಕ ಪುಟ್ಟ ವಸ್ತುಗಳಿಂದಲೇ ನಾವು ಮನೆಯನ್ನು ಹೇಗೆ ಡೆಕೋರೇಟ್ ಮಾಡ್ಬೋದು, ಮಕ್ಕಳಿಗಾಗಿ ಪ್ಲೇಯಿಂಗ್ ಏರಿಯಾವನ್ನು ಹೇಗೆ ಸೆಟಪ್ ಮಾಡ್ಬೋದು ಇದ್ದ ವಸ್ತುಗಳಿಂದ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ಇಲ್ಲಿ ಕಾರ್ನರಲ್ಲಿ ನೀವು ನೋಡ್ತಾ ಇದ್ದೀರ, ಜಾಗ ಎಲ್ಲ ಖಾಲಿ ಖಾಲಿ ಇದೆ. ಹಾಗಾಗಿ ನಾನು ಫೋಟೋ ಫ್ರೇಮನ್ನು ಹಾಕ್ತಾ ಇದ್ದೇನೆ ಎರಡು. ಹಾಗೆ ಯೂಟ್ಯೂಬ್ ಪ್ಲೇ ಬಟನನ್ನು ಹಾಕಿದ್ದೀನಿ. ಸೋಫಾ ತೆಗಿಲಿಕ್ಕೆ ನನ್ನ ಮಗ ಹೆಲ್ಪ್ ಮಾಡ್ತಾ ಇದ್ದಾನೆ. ಕಾರ್ನರಲ್ಲಿ ಒಂದು ಚಿಕ್ಕ ಟೇಬಲನ್ನು ಇಟ್ಬಿಟ್ಟು ಗ್ರಾಸ್ ಮ್ಯಾಟನ್ನು ಕೂಡ ಹಾಕ್ತಾ ಇದ್ದೀನಿ. ಅದರ ಮೇಲೆ ಒಂದು ಚಿಕ್ಕ ಪಾಟನ್ನು ಕೂಡ ಇಡ್ತಾ ಇದ್ದೀನಿ. ಮಕ್ಕಳಿಗೆ ಖುಷಿ ಕೊಡುವಂತಹ ಒಂದು ಆಟಿಕೆಗಳನ್ನು ಕೂಡ ನಾವು ಇಡೋಣ. ಎಲಿಫೆಂಟು ಹಾಗೆ ಸಾಫ್ಟ್ ಟಾಯ್ಸ್ಗಳನ್ನು ಕೂಡ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಹಾಗೂ ಮನಸ್ಸಿಗೆ ಖುಷಿ ಆಗುತ್ತೆ. ಆರ್ಟಿಫಿಷಿಯಲು ಮನಿ ಪ್ಲ್ಯಾಂಟನ್ನು ಕೂಡ ಹ್ಯಾಂಗ್ ಮಾಡ್ತಾ ಇದ್ದೀನಿ. ಗ್ರೀನರಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ಪ್ಲ್ಯಾಂಟ್ ಜೊತೆಗೆ, ಹಾಗೆ ನೋಡೋಕ್ಕೂ ಕೂಡ ಸುಂದರವಾಗಿರುತ್ತೆ. ಎಲ್ಲ ಮಾಡಿಬಿಟ್ಟು ಲೈಟಿಂಗ್ ಇಲ್ಲದೆ ಇದ್ದರೆ ಕಳೆನೇ ಇರಲ್ಲ, ಹಾಗಾಗಿ ಲೈಟಿಂಗ್ ಸರ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಕುಳಿತುಕೊಂಡು ಆಡಲಿಕ್ಕೆ ಆಮೇಲೆ ಟಿ ವಿ ನೋಡಲಿಕ್ಕೆಲ್ಲ ಒಂದು ಮ್ಯಾಟನ್ನು ಕೂಡ ನಾನು ಹಾಸ್ತಾ ಇದ್ದೀನಿ. ಆಮೇಲೆ ಸೋಫಾ ಕುಷನ್ ಇತ್ತಲ್ವ, ಅದನ್ನು ಕೂಡ ನಾನು ಈ ರೀತಿಯಾಗಿ ಅರೇಂಜ್ ಮಾಡ್ತಾ ಸೈಡಲ್ಲಿ ಆಟಿಕೆಗಳನ್ನು ಟಾಯ್ಸ್ಗಳನ್ನು ಸ್ಟೋರ್ ಮಾಡಲಿಕ್ಕೆ ಒಂದು ಬಾಕ್ಸನ್ನು ಇಡ್ತಾ ಇದ್ದೀನಿ. ಅದರ ಮೇಲ್ಗಡೆ ಒಂದು ದೊಡ್ಡ ಗೊಂಬೆನ ಕೂಡ ಕೂರಿಸ್ತಾ ಇದ್ದೇನೆ. ಆಮೇಲೆ ಈ ಕಡೆ ಜೋಕಾಲಿ ಕಮ್ ಚೇರನ್ನು ಕೂಡ ಇಡ್ತಾ ಇದ್ದೀನಿ, ಅಟ್ರಾಕ್ಟಿವ್ ಆಗಲಿ ಅಂದ್ಬಿಟ್ಟು. ಯೋಗ ಮ್ಯಾಟನ್ನು ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ ಇಟ್ಬಿಟ್ಟು ಅದರ ಮೇಲೆ ಒಂದು ಕೇಕಿನ ಬೇಸನ್ನು ಅಥವಾ ರಟ್ಟಿನ ಕಾರ್ಡ್ಬೋರ್ಡನ್ನು ಇಟ್ಬಿಟ್ಟು ಮೇಲಿಂದ ಒಂದು ಫ್ಲವರ್ ಪಾಟನ್ನು ಕೂಡ ಇಡ್ತಾ ಇದ್ದೀನಿ. ನೋಡೋಕ್ಕೆ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಪ್ಲೇಯಿಂಗ್ ಸೆಟಪ್ಪು ತಯಾರಾಗಿದೆ. ಸೊ ಎಷ್ಟು ಚೆನ್ನಾಗಿ ಸಿಂಪಲಾಗಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಈ ಥರ ಒಂದು ಸೆಟಪ್ ಮಾಡಿಕೊಂಡ್ರೆ ಅವರು ತುಂಬ ಖುಷಿಯಾಗಿ ಆಟ ಆಡ್ತಾರೆ. boring ಆಗಿರುವಂತಹ ಕಾರ್ನರನ್ನು ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿಯೂ ಕೂಡ ಮಾಡ್ಬೋದು. ಸೊ ಸಿಂಪಲ್ ಆಗಿರುವಂತಹ ಈ ಡಿ I wise ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಕೂಡ ಇದೇ ರೀತಿ ಸೆಟಪ್ಪನ್ನು ಮಾಡಿಕೊಂಡು ಮಕ್ಕಳಿಗೆ ಆಟ ಆಡಿಸ್ಕೊಳ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.